ವೀಕ್ಷಕರೇ, ಇತ್ತೀಚಿನ ವಿವಾದ, ಎರಡು ಮೂರು ದಿನಗಳ ವಿವಾದ ಕನ್ವರ್ ಯಾತ್ರೆ. ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಅವರ ಸರ್ಕಾರ ಕನ್ವರ್ ಯಾತ್ರೆಗೆ ಸಂಬಂಧಪಟ್ಟಂತೆ ಕೆಲವು ನಿಬಂಧನೆಗಳನ್ನು, ಆದೇಶಗಳನ್ನು ಪಾದಯಾತ್ರೆ ಚಲಿಸುವ ರಸ್ತೆಯುದ್ದಕ್ಕೆ ಇರುವ ಹೋಟೆಲ್ ಡಾಬಾಗಳಿಗೆ ಆದೇಶವನ್ನು ನೀಡಲಾಗಿತ್ತು. ಆ ಆದೇಶದ ವಿವಾದದ ವಿಚಾರವಾಗಿ ಕೆಲವು ವಿಷಯಗಳನ್ನು ನಾವಿವತ್ತು ತಿಳಿದುಕೊಳ್ಳೋಣ. ಮೊದಲನೇದಾಗಿ, ಹಿಂದೂಗಳಿಗೆ ಮಾಸಗಳಲ್ಲಿ ಅತ್ಯಂತ ಶ್ರೇಷ್ಠ ಮಾಸ ಶ್ರಾವಣ ಮಾಸ. ಶ್ರಾವಣ ಮಾಸ ಪ್ರಾರಂಭವಾಗ್ತಿದ್ದಂತೆ ಭಾರತದಾದ್ಯಂತ ಶಿವನ ದೇವಸ್ಥಾನಗಳಲ್ಲಿ ಮತ್ತು ಬೇರೆ ಬೇರೆ ವಿವಿಧ ದೇವಾನುದೇವತೆಗಳ ದೇವಸ್ಥಾನಗಳಲ್ಲಿ ಪೂಜೆ ವ್ರತಾಚರಣೆಗಳು ಅತ್ಯಂತ ಶ್ರದ್ಧಾಭಕ್ತಿಯಿಂದ ನಡೀತದೆ. ಇದೇ ರೀತಿ ಕನ್ವರ್ ಯಾತ್ರೆ. ಈ ಕನ್ವರ್ ಯಾತ್ರೆಯ ವಿಶೇಷ ಏನಂದ್ರೆ, ರಾಜಸ್ಥಾನ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಉತ್ತರಾಖಂಡ ಹಾಗೂ ವಿವಿಧ ಪಕ್ಕದ ಅಂದ್ರೆ ದೆಹಲಿ ಆದಿಯಾಗಿ ಅನೇಕ ಸ್ಥಳಗಳಿಂದ ಭಕ್ತಾದಿಗಳು ಗಂಗಾ ಜಲವನ್ನ ಶಿವನಿಗೆ ಸಮರ್ಪಣೆ ಮಾಡುವ ಈ ವ್ಯವಸ್ಥೆ. ಇದನ್ನು ಒಂದು ವ್ರತ ಅಂತಲೂ ಕರೀತಾರೆ, ಇದನ್ನು ಒಂದು ಮಾಸದ ವಿಶೇಷ ಪೂಜೆ ಅಂತಲೂ ಕರೆಸಿಕೊಳ್ಳಲಾಗ್ತದೆ. ಕವಡ್ ಯಾತ್ರಾ ಅಥವಾ ಕನ್ವರ್ ಯಾತ್ರಾ ಅಂತ. ಹೆಗಲ ಮೇಲೆ ಗಂಗಾ ಜಲವನ್ನ ಹೊತ್ತುಕೊಂಡು ಶಿವನಿಗೆ ಸಮರ್ಪಣೆ ಮಾಡುವ ಅತ್ಯಂತ ಪವಿತ್ರ ಪೂಜಾ ವ್ರತವೇ ಈ ಪಾದಯಾತ್ರೆ. ಈಗ ಈ ಪಾದಯಾತ್ರೆಯೇ ಭಾರತದಲ್ಲಿ ವಿವಾದವಾಗಿ ಪರಿಣಮಿಸಿದೆ. ಏನ್ ಈ ವಿವಾದ ನೋಡಿ, ಈ ಪಾದಯಾತ್ರೆಗೆ ಸುಮಾರು ಮೂರು ಕೋಟಿಗಿಂತಲೂ ಅಧಿಕ ಪಾದಯಾತ್ರಿಗಳು ಸೇರ್ತಾರೆ. ಅಂದ್ರೆ ರಾಜಸ್ಥಾನದಿಂದ, ಉತ್ತರ ಪ್ರದೇಶದಿಂದ, ಮಧ್ಯಪ್ರದೇಶದಿಂದ ಉತ್ತರಾಖಂಡಕ್ಕೆ, ಉತ್ತರಾಖಂಡಕ್ಕೆ ಅಂದ್ರೆ ಹರಿದ್ವಾರ ಆಗಿರಲಿ, ರುದ್ರಪ್ರಯಾಗ ಆಗಿರಲಿ, ರಾಣಿಖೇತ್ ಆಗಿರಲಿ, ಬಾಗೇಶ್ವರ ಆಗಿರಲಿ, ಹೀಗೆ ಮಧ್ಯಪ್ರದೇಶದ ಜ್ಯೋತಿರ್ಲಿಂಗಗಳು, ಆ ಜ್ಯೋತಿರ್ಲಿಂಗಗಳಿಗೆ ಗಂಗಾ ಜಲವನ್ನ ಸಮರ್ಪಣೆ ಮಾಡುವುದು, ಶಿವನ ಪಾದಕ್ಕೆ ಗಂಗಾ ಜಲವನ್ನು ಸಮರ್ಪಣೆ ಮಾಡುವುದು ಈ ಯಾತ್ರೆಯ ಪ್ರತೀಕ. ಮತ್ತು ಇದನ್ನ ಅತ್ಯಂತ ಶ್ರದ್ಧಾಭಕ್ತಿಯಿಂದ ತುಂಬ ಗಾಂಭೀರ್ಯವಾಗಿ ಆಚರಣೆಯನ್ನ ಮಾಡ್ತಾರೆ. ಈ ಅವಧಿಯಲ್ಲಿ ಅಂದರೆ ಎಲ್ಲ ಸೋಮವಾರಗಳು, ಶ್ರಾವಣ ಮಾಸದಲ್ಲಿ ಬರುವ ನಾಲ್ಕರಿಂದ ಐದು ಸೋಮವಾರಗಳು ವಿಶೇಷ. ಆ ಸೋಮವಾರಕ್ಕೆ ಒಂದೊಂದು ತಂಡವಾಗಿ ಪಾದಯಾತ್ರಿಗಳು ಆ ದೇವಸ್ಥಾನಕ್ಕೆ ಹೋಗಿ ಶಿವನ ಪಾದಕ್ಕೆ ಗಂಗಾ ಜಲವನ್ನ ಸಮರ್ಪಣೆ ಮಾಡ್ತಾರೆ. ಹೀಗಿರುವಾಗ ಸಾತ್ವಿಕ ಆಹಾರವನ್ನ ಸೇವನೆ ಮಾಡ್ತಾರೆ. ರಸ್ತೆಯುದ್ದಕ್ಕೂ ಶ್ರಮದಿಂದ ಭಕ್ತಿಯಿಂದ ಹೋಗೋ ಜನ ಅಲ್ಲಲ್ಲಿ ಹೋಟೆಲ್, ಡಾಬಾಗಳು, ಗಿಡದ ಮರದ ತಳಗಡೆ ಆಶ್ರಯವನ್ನ ಪಡಿತಾರೆ. ಸ್ವಾಭಾವಿಕವಾಗಿ ಹಸಿವಾಗ್ತದೆ, ಊಟ ಮಾಡಬೇಕು. ಆದರೆ ಹಿಂದೂಗಳು ಏನನ್ನು ಬಯಸ್ತಾರೆ? ಯಾರು ಹಿಂದೂಗಳಾಗಿದ್ದಾರೋ ಅವರಿಂದ ಈ ಆಹಾರವನ್ನು ಬಯಸ್ತಾರೆ. ಇದು ಯಾವುದೇ ರೀತಿಯಿಂದ ತಪ್ಪಲ್ಲ. ಸಂವಿಧಾನದಲ್ಲೂ ಹಿಂದೂ ಧಾರ್ಮಿಕ ನಂಬಿಕೆಗಳಿಗೆ, ಪೂಜಾ ನಂಬಿಕೆಗಳಿಗೆ ಅವಕಾಶವಿದೆ. ನಿಯಮಗಳಿಗೆ ಏನು ಮೀರಿ ಆಗಿಲ್ಲ ಇದು. ತಾನು ತನ್ನ ಧರ್ಮವನ್ನು ಇಷ್ಟಪಡುವ ಅಥವಾ ತನ್ನ ಧರ್ಮವನ್ನು ಅನುಸರಿಸುವ ವ್ಯಕ್ತಿಯಿಂದ ಊಟವನ್ನ, ಆಹಾರವನ್ನ ಪಡಿತಾನೆ. ಅದು ಅವನ ಹಕ್ಕು, ಅವನ ಇಚ್ಛೆ, ಅವನ ಕಾಮನೆ. ಈಗ ಆ ಕಾಮನೆಯೇ ವಿರೋಧಿ ಪಕ್ಷಗಳ ತೊಡಕಾಗಿದೆ. ಅಂದ್ರೆ ವಿರೋಧಿ ಪಕ್ಷಗಳಿಗೆ ಹಿಂದೂಗಳ ಭಕ್ತಿಯ ಕಾಮನೆ ತೊಡಕಾಗಿದೆ. ಯಾಕಂದ್ರೆ ಇಲ್ಲಿ ತುಷ್ಟೀಕರಣ, ವೋಟ್ ಬ್ಯಾಂಕ್ ರಾಜಕಾರಣ ನೆನಪಾಗ್ತದೆ. ಹೌದು ವೀಕ್ಷಕರೇ, ಯಾಕೆ ಗೊತ್ತಾ? ನೋಡಿ, ಮೊನ್ನೆ ಮೂರು ದಿವಸಕ್ಕೆ ಹಿಂದೆ ಯೋಗಿ ಆದಿತ್ಯನಾಥ್ ಅವರ ಸರ್ಕಾರ ಒಂದು ಆದೇಶ ಮಾಡ್ತದೆ. ಕನ್ವರ್ ಯಾತ್ರೆಯಲ್ಲಿ ಹೋಗುವ ಪಾದಾಚಾರಿಗಳಿಗೆ ದಾರಿ ಉದ್ದಕ್ಕೂ ಯಾವ್ಯಾವ ಹೋಟೆಲ್ ಡಾಬಾಗಳು ಬರುತ್ತೆ, ಆ ಅವರವರ ಮಾಲೀಕತ್ವದ ಸಂಪೂರ್ಣ ಮಾಹಿತಿಯನ್ನ ಬೋರ್ಡಿನಲ್ಲಿ ಸ್ಪಷ್ಟವಾಗಿ ಕಾಣುವಂತೆ, ಭಕ್ತಾದಿಗಳಿಗೆ ಕಾಣುವಂತೆ ಪ್ರಕಟಣೆ ಮಾಡಬೇಕು ಅಂತ ಆದೇಶ ಮಾಡ್ತಾರೆ. ಈ ಆದೇಶ ಮಧ್ಯಪ್ರದೇಶ ಸರ್ಕಾರಕ್ಕೂ ಮತ್ತು ಉತ್ತರಾಖಂಡದ ಸರ್ಕಾರಕ್ಕೂ ಇಷ್ಟವಾಗುತ್ತೆ. ನಾವು ಇದನ್ನೇ ಅನುಕರಣೆ ಮಾಡಬೇಕು ಅಂತ ಅದೇ ಸಮಯದಲ್ಲಿ ಮಧ್ಯಪ್ರದೇಶ ಸರ್ಕಾರ ಮತ್ತು ಉತ್ತರಾಖಂಡ ಸರ್ಕಾರ ಆದೇಶ ಮಾಡುತ್ತೆ. ಹಾಗಾದರೆ ಮೂರು ರಾಜ್ಯಗಳು ಆದೇಶ ಮಾಡ್ತದೆ. ಯಾಕಂದರೆ ಇದರಲ್ಲಿ ಹಿಂದೂ ಭಕ್ತಾದಿಗಳ ಹಿತದೃಷ್ಟಿ ಮತ್ತು ಅವರ ಕಾಮನೆಯನ್ನ ಪೂರೈಸಬೇಕಾದಂತಹದ್ದು ಸರ್ಕಾರದ ಆಡಳಿತದ ಕರ್ತವ್ಯವೂ ಆಗಿರುತ್ತೆ. ಈ ಆದೇಶ ಹೊರಬಂದ ಎರಡೇ ಗಂಟೆಗಳಲ್ಲಿ ವಿರೋಧಿ ಪಕ್ಷಗಳು ಅಂದರೆ ಇಂಡಿಯಾ ಮೈತ್ರಿಕೂಟ ಹಾಗೂ ಮುಸ್ಲಿಂ ಸಂಘಟನೆಗಳು, ಮುಸ್ಲಿಂ ಸಂಘಟನೆಯ ಅನೇಕ ಎನ್ ಜಿ ಒ ಮತ್ತು ಇತರೆ ಟ್ರಸ್ಟ್ ಎಲ್ಲರೂ ಸೇರಿಕೊಂಡು ಸಭೆ ನಡೆಸಿ ಈ ಆದೇಶದ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸ್ತಾರೆ. ಆದೇಶ ಆಗಿರುತ್ತೆ, ಅರ್ಜಿಯನ್ನ ತಡೆ ತರಬೇಕು ಅಂತ ಮಾಡಿ ಅರ್ಜಿ ಸಲ್ಲಿಸ್ತಾರೆ. ಅಷ್ಟರಲ್ಲೇ ಸುಮಾರು ಜನ ಹಿಂದೂ ಹೋಟೆಲ್ ಮಾಲೀಕರು ತಮ್ಮ ತಮ್ಮ ಹೆಸರುಗಳುಳ್ಳ ಬೋರ್ಡ್ಗಳನ್ನ ರಸ್ತೆಯುದ್ದಕ್ಕೂ ಹೋಟೆಲ್ ಉದ್ದಕ್ಕೂ ಬೋರ್ಡ್ಗಳನ್ನ ಮಾಡಿ ಹಾಕಿರ್ತಾರೆ. ಹಾಗಾದ್ರೆ ಈ ಆದೇಶ ಯಾಕೆ, ಕನ್ವರ್ ಯಾತ್ರೆಗೆ ಸಂಬಂಧಪಟ್ಟಂತೆ ಆದೇಶ ಯಾಕೆ ಅಂದ್ರೆ ಇದರ ಹಿಂದೆ ಒಂದು ಒಳ್ಳೆಯ ಹಿತದೃಷ್ಟಿ ಇದೆ. ರಸ್ತೆಯುದ್ದಕ್ಕೂ ಅಂದ್ರೆ ಮುಜಾಫರ್ ನಗರದಿಂದ ಅನೇಕರು ಸೇರ್ತಾರೆ. ಸುಮಾರು ಮೂರು ಕೋಟಿ ಭಕ್ತಾದಿಗಳು ಈ ಯಾತ್ರೆಯಲ್ಲಿ ಪಾಲ್ಗೊಳ್ತಾರೆ. ಈ ಹಿಂದೆ ಹೇಳಿದಂತೆ ರಸ್ತೆಯುದ್ದಕ್ಕೂ ಮುಸ್ಲಿಂ ಮಾಲೀಕರು ಏನ್ ಮಾಡ್ತಾರೆ ನಿಮ್ಗೆ ಗೊತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಹಲವಾರು ವರ್ಷಗಳಿಂದ ದೇಶದಲ್ಲಿ ಗೋಮಾಂಸ ಭಕ್ಷಕರೇ ಅತಿಯಾಗಿದ್ದಾರೆ. ಹಾಗಿದ್ದಾಗ ಮುಸ್ಲಿಮರು ಗೋಮಾಂಸವನ್ನ ಸೇವನೆ ಮಾಡ್ತಾರೆ, ಮಾಂಸಾಹಾರವನ್ನ ಸೇವನೆ ಮಾಡ್ತಾರೆ, ಸ್ನಾನಾದಿಗಳನ್ನ ಮಾಡೋದಿಲ್ಲ, ಶುಚಿರ್ಭೂತರಾಗಿರೋದಿಲ್ಲ ಹಾಗೂ ನಿಷಿದ್ಧ ಪದಾರ್ಥಗಳನ್ನ ತಿಂದು ಸಾತ್ವಿಕ ಆಹಾರವನ್ನು ಬಯಸುವವರಿಗೆ ಅವರಿಂದ ವಂಚನೆ ಆದರೆ ಹೇಗೆ ತಾನೇ ಹಿಂದೂ ಭಕ್ತಾದಿಗಳಿಗೆ ಮೋಸ ಆಗೋದಿಲ್ಲ. ಹಾಗಾಗಿ ಈ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳುವ ಸಮಸ್ತ ಹಿಂದೂಗಳ ಹಿತದೃಷ್ಟಿಯಿಂದ ಈ ಆದೇಶ ಅತ್ಯಂತ ಸ್ವಾಗತಾರ್ಹ. ಈ ಕೋರ್ಟ್ ಆದೇಶ ಏನಾದರೂ ಆಗಿರಲಿ, ಆದರೆ ಆ ರಸ್ತೆಯುದ್ದಕ್ಕೂ ಹೋಗುವ ಪಾದಯಾತ್ರಿಗಳಿಗೆ ಶುಭವಾಗಲಿ. ಆ ರಸ್ತೆಯುದ್ದಕ್ಕೂ ಇರುವ ಹೋಟೆಲ್ ಡಾಬಾಗಳ ಹಿಂದೂ ಮಾಲೀಕರು ಅತ್ಯಂತ ಹೆಮ್ಮೆಯಿಂದ ತಮ್ಮ ಹೆಸರುಗಳನ್ನು ದಪ್ಪ ಅಕ್ಷರಗಳಿಂದ ನಮೂದಿಸಿ ಹೆಚ್ಚು ಹೆಚ್ಚು ವ್ಯಾಪಾರವಾಗಿ ತಮ್ಮಿಂದಲೂ ಸಹ ಶಿವನ ಆರಾಧ್ಯ ದೈವನಿಗೆ ಸೇವೆಯು ಒದಗಲಿ ಅಂತ ಆಶಿಸ್ತಾ ಇದ್ದೀವಿ. ಆ ದೃಷ್ಟಿಯಿಂದ ಇಲ್ಲೇನಾಗ್ತಿತ್ತು, ಮುಸ್ಲಿಂ ಒಡೆತನದ ಮಾಲೀಕರು ವಂಚನೆ ಮಾಡ್ತಾ ಇದ್ರು ಹಿಂದೂಗಳಿಗೆ. ಹಿಂದೂಗಳ ಧಾರ್ಮಿಕ ಪದ್ಧತಿ ಮತ್ತು ಅನುಷ್ಠಾನಕ್ಕೆ ವಂಚನೆಯನ್ನ ಮಾಡ್ದಂಗೆ, ತಮ್ಮ ಭಾವನೆಗಳಿಗೆ ಮೋಸ ಮಾಡ್ದಂಗೆ ಮುಸ್ಲಿಂ ಒಡೆತನದ ಮಾಲೀಕರು ಹಣದ ಆಸೆಗೆ ತಮ್ಮ ಹೋಟೆಲ್ ಅಥವಾ ಡಾಬಾಕ್ಕೆ ಹಿಂದೂ ಹೆಸರನ್ನ ಇಟ್ಟು ಹಿಂದೂ ಹಿಂದೂ ದೇವತೆಗಳ ಫೋಟೋಗಳನ್ನ ಅಳವಡಿಸಲಾಗ್ತಾ ಇತ್ತು ಹೋಟೆಲ್ಗಳಲ್ಲೂ ಮತ್ತು ಡಾಬಾಗಳಲ್ಲಿ. ಇದು ಮೊದಲನೇ ಮೋಸ. ನಂತರ ಅನ್ಯ ಧರ್ಮದವರಿಂದ ಹಿಂದೂ ಧರ್ಮದವರು ಸಾತ್ವಿಕ ಆಹಾರವನ್ನ ಅಥವಾ ಅಸಾತ್ವಿಕ ಆಹಾರವನ್ನ ಸೇವಿಸ್ತಾರೆ ಅಂತನ್ನೋ ಗ್ಯಾರಂಟಿ ಯಾರಿಗೆ ಸಿಗುತ್ತೆ? ಹಾಗಾಗಿ ಇವರು ಹಿಂದೂ ಭಕ್ತಾದಿಗಳಿಗೆ ಮೋಸ ಮಾಡುವ ಚಾನ್ಸಸ್ ಇರುತ್ತೆ. ಈ ಮೋಸ ಮಾಡುವ ಪ್ರಸಂಗವನ್ನ ತಡಿಬಹುದು ಅಟ್ಲೀಸ್ಟ್ ಈ ಆದೇಶದಿಂದ. ಏನಾಗ್ತದೆ, ಅವಾಗ ತನ್ನ ವ್ರತವನ್ನ ಭಂಗಗೊಳಿಸೋದಿಲ್ಲ ಆ ಭಕ್ತ. ಪಾಪ ಎಷ್ಟೋ ಕಿಲೋಮೀಟರ್ಗಳಿಂದ ಇಪ್ಪತ್ತೈದು ಲೀಟರ್, ಮೂವತ್ತು ಲೀಟರ್, ನಲವತ್ತು ಲೀಟರ್ ನೀರು, ಗಂಗಾ ಜಲವನ್ನ ತನ್ನ ಹೆಗಲ ಮೇಲೆ ಹೊತ್ಕೊಂಡು ನೂರಾರು ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಶಿವನ ಸನ್ನಿಧಿಗೆ ಸಮರ್ಪಣೆ ಮಾಡ್ತಾರೆ. ಯಾರೋ ಒಬ್ಬ ಮನುಷ್ಯ, ಹೋಟೆಲ್ ಮಾಲೀಕ ಅಥವಾ ಢಾಬಾ ಮಾಲೀಕ ಮಾಂಸಾಹಾರ ಸೇವನೆ ಮಾಡಿ ಬರುವಂತಹ ಹಿಂದೂ ಭಕ್ತನಿಗೆ ಯಾವುದೋ ಒಂದು ಅಡಿಗೆಯನ್ನ, ಅಸಾತ್ವಿಕವಾದ ಅಡಿಗೆಯನ್ನ ಹಣ ಪಡೆದು ಕೊಟ್ಟಾಗ ಒಂದು ವಂಚನೆ ಆಯಿತು, ಹಣನೂ ಅವನ ಪಾಪ ಅವನ ಹಣ ಹೋಯ್ತು, ವ್ರತ ಹೋಯ್ತು, ನಂತರ ಅಸಾತ್ವಿಕ ಆಹಾರವನ್ನು ಸೇವನೆ ಮಾಡ್ತಿದ್ದಾನೆ. ಇದು ನಮ್ಮ ಎಷ್ಟೋ ಜನ ಕೋಟ್ಯಾಂತರ ಭಕ್ತಾದಿಗಳಿಗೆ ನೋವಿನ ಸಂಗತಿ ಆಗ್ತಾ ಇತ್ತು. ಈ ಎಲ್ಲ ಹಿತದೃಷ್ಟಿಯಿಂದ ಯೋಗಿ ಆದಿತ್ಯನಾಥ್ ಸರ್ಕಾರ ಈ ಆದೇಶವನ್ನು ಹೊರಡಿಸಿತ್ತು. ಹಾಗಾದರೆ ಓವೈಸಿ ಅವರಿಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ, ಆರ್ಟಿಕಲ್ ಸೆವೆಂಟೀನ್ ವಯೋಲೇಷನ್ ಆಗಿದೆ, ಸೊ ಅನ್ಟಚಬಿಲಿಟಿನ ಪ್ರಮೋಟ್ ಮಾಡ್ತಿದ್ದಾರೆ ಯೋಗಿ ಆದಿತ್ಯನಾಥ್ ಸರ್ಕಾರ ಅಂತ ಹೇಳ್ತಾ ಇದ್ದೀರಾ.
उत्तर प्रदेश की सरकार की तरफ से उसको हम कंडेम करते हैं। इसलिए कंडेम करते हैं कि ये संविधान के आर्टिकल सत्रह का वायलेशन है जो अनटचेबिलिटी की बात करता है। तो उत्तर प्रदेश की सरकार अनटचेबिलिटी को प्रमोट कर रही है।
ಓವೈಸಿ ಅವರೇ, ಅನೇಕರು ಮೆಕ್ಕಾಗೆ ಹೋಗ್ತೀರಿ, ಅದು ನಿಮ್ಮ ಪವಿತ್ರ ಸ್ಥಳ. ಮೆಕ್ಕಾ ಇನ್ನೂ ನೂರಾರು ಕಿಲೋಮೀಟರ್ ದೂರ ಇರುವಾಗಲೇ ಒಂದು ದೊಡ್ಡ ಬೋರ್ಡ್ ಇದೆ. ಇವತ್ತಿಗೂ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ಎಲ್ರಿಗೂ ಗೊತ್ತು, ಓಪನ್ ಸೀಕ್ರೆಟ್ ಅದು. ಆ ಬೋರ್ಡ್ ಮೇಲೆ ಬರೆಯಲಾಗುತ್ತೆ ಎಂಟ್ರಿ ಓನ್ಲಿ ಫಾರ್ ಮುಸ್ಲಿಮ್ಸ್ ಅಂತ. ಇವತ್ತಿಗೂ ನೀವು ನೋಡಿ, ಮೆಕ್ಕಾಕ್ಕೆ ಹೋಗ್ಬೇಕಾದ್ರೆ ಬರೀ ಮುಸ್ಲಿಮರು ಮಾತ್ರ ಹೋಗ್ಬೇಕು ಅಂತ ಬೋರ್ಡ್ ಹಾಕಿದ್ದೀರಾ, ದೊಡ್ಡ ಬೋರ್ಡ್. ಇಲ್ಲಿ ಭಾರತದ ಹಿಂದೂಗಳು ತಮ್ಮ ದೈವಾರಾಧನೆ ಮಾಡೋದಕ್ಕೆ ಅನೇಕ ಕಿಲೋಮೀಟರ್ಗಳಿಂದ ದೂರ ಕ್ರಮಿಸಿ ತಮ್ಮ ಆರಾಧ್ಯ ದೈವನಿಗೆ ಜಲ ಸಮರ್ಪಣೆ ಮಾಡೋದಕ್ಕೆ, ಆಹಾರ ಸೇವನೆ ಮಾಡೋದಕ್ಕೆ, ಅವನು ಯಾರಿಂದ ಆಹಾರವನ್ನ ಬಯಸ್ತಾನೆ ಅವರಿಂದ ಆಹಾರ ತಿನ್ನೋದಕ್ಕೂ ಸಂವಿಧಾನದಲ್ಲಿ ಅವಕಾಶ ಇಲ್ವೇ? ಹಾಗಾದರೆ ಮೆಕ್ಕಾಕ್ಕೆ ಯಾಕೆ ಬರೀ ಮುಸ್ಲಿಮರು ಬರಬೇಕು? ಇದಕ್ಕೆ ಉತ್ತರ ಕೊಡ್ತೀರಾ ಓವೈಸಿ ಅವರೇ? ವಿರೋಧ ಪಕ್ಷಗಳಿಗೂ ಇದು ಒಂದು ಚೇತಾವಣಿ ಆಗಬೇಕು. ಬರೀ ತುಷ್ಟೀಕರಣ, ವೋಟ್ ಬ್ಯಾಂಕ್ ರಾಜಕಾರಣ ಮಾಡಬಾರ್ದು. ಹಿಂದೂಗಳು, ಅನೇಕ ಹಿಂದೂಗಳು ವೋಟ್ ಹಾಕಿಲ್ವೇ ವಿರೋಧ ಪಕ್ಷಗಳಿಗೆ? ಸರ್ಕಾರಗಳು ಬರ್ತವೆ ಹೋಗ್ತವೆ, ಆದರೆ ಸನಾತನ ಧರ್ಮ, ಭಕ್ತಿ, ಪರಂಪರೆ, ಸನ್ನಡತೆ, ಸುವಿಚಾರಗಳು, ಸಾತ್ವಿಕ ಆಹಾರ ಈ ಎಲ್ಲವನ್ನ ಗೌರವಿಸುವುದು ಎಲ್ಲ ಪಕ್ಷಗಳ ಕರ್ತವ್ಯ. ಹಿಂದೂಗಳೇ ಜಾಗೃತರಾಗ್ರಿ. ಆ ದಾರಿಯುದ್ದಕ್ಕೂ ಆದೇಶ ಏನಾದರೂ ಬರಲಿ, ಹಿಂದೂ ಮಾಲೀಕರು ತಮ್ಮ ಡಾಬಾ ಹೋಟೆಲ್ಗಳಿಗೆ ಅತ್ಯಂತ ಹೆಮ್ಮೆಯಿಂದ ಅವರ ಹೆಸರುಗಳನ್ನು ಹಾಕಿ ಬರುವ ಎಲ್ಲ ಭಕ್ತಾದಿಗಳಿಗೆ ಸಾತ್ವಿಕ ಆಹಾರವನ್ನು ಪೂರೈಸುತ್ತಾ ನಿಮ್ಮ ವ್ಯಾಪಾರವು ಮತ್ತು ಆ ವ್ಯಾಪಾರದ ಮೂಲಕ ಶಿವನಿಗೆ ಅಳಿಲು ಸೇವೆಯನ್ನ ಮಾಡ್ರಿ ಅಂತ ಈ ಕಾರ್ಯಕ್ರಮದ ಮೂಲಕ. ಜೊತೆಗೆ ಬೆಂಗಳೂರಲ್ಲೂ ಸಹ ನೀವು ಗಮನಿಸಿರ್ಬೋದು, ಅತಿ ಹೆಚ್ಚು ತರಕಾರಿ ವ್ಯಾಪಾರ ಮತ್ತು ಹಣ್ಣಿನ ವ್ಯಾಪಾರಗಳಲ್ಲಿ ಮುಸ್ಲಿಂ ಮಾಲೀಕರು ಹಿಂದೂ ದೇವತೆಗಳ ಫೋಟೋಗಳನ್ನು ಹಾಕಿರ್ತಾರೆ. ನೀವು ನಿಮ್ಮ ನಿಮ್ಮ ಮನೆ ಅಕ್ಕಪಕ್ಕದ ಅಂಗಡಿಗಳಲ್ಲಿ ಹೋದಾಗ ಗೊತ್ತಾಗುತ್ತೆ. ಹೋಗ್ಬೇಕಾದ್ರೆ ತಗೊಳ್ತೀರಾ, ಲಾಸ್ಟ್ಗೆ ಪೇಮೆಂಟ್ ಮಾಡಬೇಕಾದ್ರೆ ಯು ಪಿ ಐ ಪೇಮೆಂಟ್ ಮಾಡಕ್ ಹೋಗ್ರಿ, ಮುಸ್ಲಿಂ ಹೆಸರುಗಳು ಬರ್ತವೆ. ಇದು ಎಲ್ಲರಿಗೂ ಅನುಭವದಲ್ಲಿದೆ. ಹಾಗಾಗಿ ಈ ಅಚಾತುರ್ಯ ಭಕ್ತಾದಿಗಳ ಮೇಲೆ ಆಗ್ಬಾರ್ದು, ಜನಸಾಮಾನ್ಯರ ಮೇಲಾದರೆ ಪರವಾಗಿಲ್ಲ, ಇದು ಖರೀದಿ ವ್ಯವಹಾರಗಳಲ್ಲಿ ನಡೆಯುತ್ತೆ. ಆದರೆ ತಿನ್ನುವ ಸಾತ್ವಿಕ ಆಹಾರ ತಿನ್ನುವ ಬಯಸುವವ ಕಾಮನೆಯನ್ನ ಮಾಡಿದವನಿಗೆ ಮೋಸ ಆದಾಗ ಅದು ದೈವಿಕವಾಗಿ ವ್ರತಾಚರಣೆಗೆ ಭಂಗವಾಗ್ತದೆ. ಈ ದೃಷ್ಟಿಯಿಂದ ಈ ಆದೇಶ ಎಲ್ಲರಿಗೂ ಹಿಂದೂಗಳಿಗೆ ಒಳ್ಳೆಯದಾಗಲಿ ಅಂತ ಭಾವಿಸ್ತೇನೆ. ನಮಸ್ಕಾರ.